ಸರಿ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಕುಳಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ನೋಡ್ಕೊಂಡ್ ಅದನ್ನ ಸುಮ್ನೆ ಏನ್ ಹರಾಜ್ ಗಿರಾಜ್ ಏನು ಮಾಡ್ ಹೋಗ್ಬೇಡ ಸುಮ್ಮನೆ ಉಳದ್ ಬಿಡ ಅವ್ರೆಲ್ಲಾ ಅವ್ರಿಗೆ ನ್ಯೂಸ್ ಬೇಕೈತಿ ಸುಮ್ನ ಮಾಡ್ಕೊಂತ ಹೋಗ್ತಾರ ನೀನು ನೀನು ಹೂ ಹೂ ಅನ್ನಾಕತ್ ಅವ್ರು ಮತ್ತೊಟ್ಟ ಮೈ ಮೇಲೆ ಬರ್ತಾರ ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗಲ ಹಾಕಿ ಕುಂತ ಬಿಡ್ರೀನ್ ಬಾಗಲಾ ಊಟ ಹೋಗ್ಬೇಡ ಇವತ್ತು ಮಾಮನ ಮನೆಗೆ ಹೋಗಲ್ಲ ಸುಮ್ಮನೆ ಮಾಮನ ಮನೆಗೆ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ

ಹಾ ತಗದಿಾರ ನೆಕ್ಲೆಸ್ ಮಾಡಿಸ್ಯಾರ ಮೂರ್ನಾಕ್ ಫೋಟೋ ಕಳಿಸ್ತೀನಿ ಇನ್ನೂ ಏನ್ ಬೇಕು ಡಿ ಮತ್ತೆ ನಾನ್ ನಿನ್ನ ಸಂಬಂಧ ದುಡಿದ್ ಹಾಕೋದಕ್ಕೆ ನನಗ್ ಬಂದಿದ್ದೆ ಅಲ್ಲಿಂದ ಯೂಟ್ಯೂಬ್ ನೀವು ನೋಡು ಏ ಯಾವ ಕೇಳಿಲ್ಲ ತಾಯಿ ಯಾವ ನಮ್ಮವ್ವ ತಾಯಿ ಕೇಳಿಲ್ಲ ವಿಡಿಯೋ ಯೂಟ್ಯೂಬ್ ದಾಗ ವಿಡಿಯೋ ಬಿಡಾತಿನಲ್ಲ ತಂದೆ ಏನಾರು ಗ್ರೂಪ್ ಇಡ ನಮ್ಮ ಅಲ್ಲ ಬೇ ತಂದೆ ಏನಾರ ಮನೆಯಾಗ ಗ್ರೂಪ್ ಇಡ ಅಂತ ಎಲ್ಲ ಮತ್ತೆ ಇಷ್ಟು ಗಂಡನ ಮನೆ ಬಂದ್ರು ದುಡ್ದು ಹಾಕತಾನೆ ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರ ಸುಳ್ಳು ಮಾತಾಡತಾರಂತಂದ ನನ್ನ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ